ಭಾಳ ಸ್ಪಷ್ಟವಾಗಿ ತಾವು ಈ ಪ್ರಕರಣವನ್ನು ಆಲಿಸಿದ್ರೆ ಆ ಹೀನಾಯವಾದಂಥ ಕೃತ್ಯ ಮಾಡಿದ್ದು ಪ್ರಜ್ವಲ್, ವಿಡಿಯೋ ಮಾಡಿದ್ದು ಅವರೇ, ಸ್ಟೋರ್ ಮಾಡಿದ್ದು ಮೊಬೈಲ್ನಲ್ಲಿ ಅವರೇ, ತಗೊಂಡಿದ್ದು ಅವ್ರ ಡ್ರೈವರ್, ಕೊಟ್ಟಿದ್ದು ಬಿ ಜೆ ಪಿಯ ಅಧಿಕೃತವಾದಂಥ ಹೊಳೆ ನರಸೀಪುರ ಅಭ್ಯರ್ಥಿಗೆ, ಲೆಟರ್ ಬರೆದಿದ್ದು ದೇವರಾಜೇಗೌಡರು, ಪ್ರೆಸ್ ಮೀಟ್ ಮಾಡಿದ್ದು ದೇವರಾಜೇಗೌಡರು. ಅವರು ಕೆಲವು ಬಿ ಜೆ ಪಿ ವರಿಷ್ಠರಿಗೆ ಕೊಟ್ಟಿದ್ದಾರಂತ ಅವರೇ ಹೇಳಿರೋದು. Congress ಎಲ್ಲಿಂದ ಬಂತು? ಯಾಕೆ ಪದೇ ಪದೇ ಇವರು ಬರೇ ಏನು ಡಿ ಕೆ ಶಿವಕುಮಾರ್ ಅವರು, Siddaramaiah ಅವರು ಇವೆರಡೇ ಹೆಸರು ಹೇಳ್ತಾ ಇದ್ರಲ್ಲ. ಇಲ್ಲಿವರೆಗೂ ದುರ್ದೈವ ಏನಪ್ಪ ಅಂದರೆ, ಇಲ್ಲಿಯವರೆಗೂ ಜೆ ಡಿ ಎಸ್ ವರಿಷ್ಠರಿಂದ ಅಥವಾ ಬಿ ಜೆ ಪಿ ವರಿಷ್ಠರಿಂದ ಇಂಥ ಈ ಘಟನೆಗಳು ಏನು ನಡೆದಿದೆ, ಇದು ಅಸಹ್ಯವಿದೆ, ಹೀಗೆ ಮಾಡಬಾರ್ದಾಗಿತ್ತು, ಇದಕ್ಕೆ ನಾವು ಸರ್ಕಾರಕ್ಕೆ ಸಂಪೂರ್ಣವಾದಂಥ ಬೆಂಬಲ ಕೊಡ್ತೀವಿ, ಇದು ತನಿಖೆಯನ್ನು ಈ ಈ ತನಿಖೆ ಮಾಡಲಿಕ್ಕೆ ಅಂತ ಬಾಯಿಂದ ಬರ್ತಾನೆ ಇಲ್ಲಲ್ಲ. ಅವ್ರು ಮಾಡಿದ್ದೆಲ್ಲ ಸರಿ ಅಂತಲೇ ಹೇಳ್ತಾ ಇದ್ದಾರಲ್ಲ. ಇದು ಪೆನ್ ಡ್ರೈವು ಎರಡು ಸಾವಿರ ಪೆನ್ ಡ್ರೈವ್ ಹೆಂಗೆ ಹಂಚಿದ್ದಾರೆ ಅಂತ ಅದ್ರ ಮೇಲೆ ಗಮನ ಇದೆ. ಪಾಪ ಆ ಮಹಿಳೆಯರ ಬಗ್ಗೆ ಯಾರೂ ಗಮನ ಹರಿಸ್ತಾ ಇಲ್ಲ B J P J D S ಅವರು. ಅವ್ರ ಮಗ ಯಾಕೆ ಹಿಂಗೆ ಮಾ ಮನೆ ಮಗ ಯಾಕೆ ಹಿಂಗೆ ಮಾಡ್ದ ಅಂತ ಅದ್ರ ಬಗ್ಗೆ ಬಾಯಿ ಬಿಚ್ತಾ ಇಲ್ಲ ಇವರು. ಮಾಡಿದೆಲ್ಲ ಅಲ್ಲೇ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಸೇರಿ Congress ಮೇಲೆ ಗೂಬೆ ಕೂಡ್ಸೋದ್ರಲ್ಲಿ ಏನಿದೆ ಇದರಲ್ಲಿ? ನಿನ್ನೆ ಆಡಿಯೋ ಪ್ರಕರಣ ಅದು ಟ್ರಾನ್ಸ್ಕ್ರಿಪ್ಟ್ ನಾನು ನೋಡಿದೆ, ಭಾಳ ಸ್ಪಷ್ಟವಾಗಿ ಅದರಲ್ಲಿ ದೇವರಾಜೇಗೌಡರು ಹೇಳ್ತಾರೆ, ಬಿ ಜೆ ಪಿ ವರಿಷ್ಠರಿಗೆ ಇದ್ರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿ ಇತ್ತು, ಅವರ ನಿರ್ದೇಶನದ ಮೇಲೆ ನಾನು ಪ್ರೆಸ್ ಮೀಟ್ ಮಾಡಿದ್ದೆ, ಇದೆಲ್ಲ ಗೊತ್ತಿದ್ದು ಕೂಡ ಟಿಕೆಟನ್ನು ಕೊಟ್ಟಿದ್ದು ಬಿ ಜೆ ಪಿ ವರಿಷ್ಠರು. ಯಾಕೆ ಇದು? ಏನೋ ಒಂದು ಕಾರಣ ಇರಬೇಕಲ್ಲ, ಗೊತ್ತಿದ್ದರೂ ಕೂಡ ಯಾಕೆ ಟಿಕೆಟ್ ಕೊಟ್ಟರು? ಕುಮಾರಸ್ವಾಮಿ ಅವರು ಒಬ್ಬ ಪ್ರತಿಷ್ಠಿತ ಚಾನೆಲ್ ಆ್ಯಂಕರಿಗೆ ಯಾವುದೋ ಒಂದು ಇಂಟರ್ವ್ಯೂನಲ್ಲಿ ಹೇಳ್ತಾರೆ, ಅಮಿತ್ ಶಾ ಅವರು ಟಿಕೆಟ್ ಕೊಡಬಾರ್ದು ಅಂತ ಇದ್ರು ಅಂತ. ಯಾಕೆ ಕೊಡಬಾರ್ದು ಅಂತ ಹೇಳಿದರು? ಈ ಅಂಥದ್ದೇನು ವಿಷಯ ಇತ್ತು? ಇದೆಲ್ಲ ಚರ್ಚೆ ಆಗೋದಿಲ್ವ ಕೋರ್ ಕಮಿಟಿನಲ್ಲಿ?